ಎರಡ್ ಸಾವಿರದ ಇಪ್ಪತ್ತಾರರ ಮಿಥುನ ರಾಶಿಯ ರಾಶಿ ಭವಿಷ್ಯ ಮೇ ಅಂತರದಲ್ಲಿ ಸ್ವಲ್ಪ ಯಾವ ಕೆಲಸ ಕಾರ್ಯ ಆಗಿದ್ರು ಸ್ವಲ್ಪ ಎಳೆದಾಟ, ವೃತ್ತ ತಿರುಗಾಟ. ಖಂಡಿತವಾಗ್ಲೂ ಹೇಳ್ತೀನಿ, ಅದ್ಭುತವಾದಂತಹ ಸಣ್ಣ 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 ಪರಿಹಾರಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಒಂದು ಜೀವನದ ಬೆಳಕು ಅದ್ಭುತವಾಗಿರ್ತದೆ. ಸ್ವಂತ ವೃತ್ತಿ ಮಾಡುವಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸ್ ಆಗುವಂಥದ್ದು, ಗೊಂದಲ ಉಂಟಾಗುವಂಥದ್ದು. ಖಂಡಿತ ನಿಮ್ಗೆಲ್ಲ ರೀತಿಯಾದಂಥ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಒಂದು ಮಂತ್ರವನ್ನು ಸಹ ಉಪದೇಶ ಮಾಡ್ತೀನಿ. ಓಂ ಗಂ ಗಣಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಓಂ ಶ್ರೀಮಾತ್ರೇ ನಮಃ. ಸಮಸ್ತ eesanje news ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯ ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಮಿಥುನ ರಾಶಿ ಯಾಕೋ ಸ್ವಲ್ಪ ಗೊಂದಲ ಜಾಸ್ತಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರ ಮಿಥುನ ರಾಶಿಯ ರಾಶಿ ಭವಿಷ್ಯ ಮೇ ಅಂತರದಲ್ಲಿ ಸ್ವಲ್ಪ ಕನ್ಫ್ಯೂಸ್ ಜಾಸ್ತಿ ಆಗೋದು. ಮೃಗಶಿರ ಆರಿದ್ರ ಪುನರ್ವಸು ನಕ್ಷತ್ರವು ಈ ರಾಶಿಯಲ್ಲಿ ಸ್ಥಿತವಾಗಿರ್ತದೆ. ಅದೇ ರೀತಿ ಬುಧನು ಇದಕ್ಕೆ ರಾಶ್ಯಾಧಿಪತಿ ಆಗ್ತಾನೆ. ರಾಶ್ಯಾಧಿಪತಿ ಆದಾಗ ಬುಧ ನಿಪುಣ, ಬುದ್ಧಿವಂತ, ಜ್ಞಾನವಂತ, ಏನೋ ಒಂದು ಚಾಕುಚಕ್ಯತೆ, ಕ್ಯಾಲ್ಕುಲೇಷನ್ ಮೈಂಡು, ಇವರು ಎಲ್ಲ ವಿಚಾರದಲ್ಲೂ ತುಂಬ ಐಡಿಯಾ ಉಪಯೋಗಿಸ್ತಾರೆ. ದ್ವಿಸ್ವಭಾವ, ಎರಡು ಸ್ವಭಾವಗಳು ಅಂತರು ಯಾರೋ ಒಬ್ರ ಜೊತೆಲಿ ಇರ್ಬೇಕು ಅವ್ರಿಗೆ, ಫ್ರೆಂಡ್ಸು ಯಾರೋ ಇನ್ನೊಬ್ರ ಜೊತೆಲಿ ಕರ್ಕೊಂಡು ಹೋದ್ರೆ ಅವ್ರಿಗೆ ಕೆಲಸ ಆಗುವಂಥ, ಇಂದಿಲ್ಲ ಅಂದ್ರೆ ಒಬ್ಬೊಬ್ರು ಹೋಗಿ ಕೆಲಸ ಮಾಡ್ಬೇಕು ಅಂದ್ರೆ ಅವ್ರಿಗೆ ಸ್ವಲ್ಪ ಗೊಂದಲ ಉದ್ದ ಉಂಟಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದನ್ನ ಗಮನ ಹರಿಸ್ಬೇಕು. ಇನ್ನ ಗುರುವು ತನ್ನ ರಾಶಿಯಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಯಾವ ಕೆಲಸ ಕಾರ್ಯ ಆಗಿದ್ರು ಸ್ವಲ್ಪ ಎಳೆದಾಟ, ವೃತ್ತ ತಿರುಗಾಟ, ಹಣ ವ್ಯಯವಾಗುವಂಥದ್ದು. ಕರ್ಮಸ್ಥಾನದಲ್ಲಿ ಶನಿ ಮಹಾತ್ಮರು ಸ್ಥಿತರಾಗಿದ್ದಾರೆ, ಕರ್ಮದಲ್ಲೂ ಸಹ ಸ್ವಲ್ಪ ವಾಬ್ಲಿಂಗ್ ಆಗುವಂಥ ಸಾಧ್ಯತೆ ಇರ್ತದೆ. ಅದೇ ಗುರುವು ದ್ವಿತೀಯ ಸ್ಥಾನ, ವಾಕ್ಸ್ಥಾನ, ಧನಸ್ಥಾನ, ಕುಟುಂಬ ಸ್ಥಾನಕ್ಕೆ ಸಂಚಾರ ಮಾಡೋಕ್ಕೆ ಪ್ರಯತ್ನ ಆಗಿದ ತಕ್ಷಣನೇ ಖಂಡಿತವಾಗ್ಲೂ ಹೇಳ್ತೀನಿ, ಅದ್ಭುತವಾದಂತಹ ಸಣ್ಣ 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 ಪರಿಹಾರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಒಂದು ಜೀವನದ ಬೆಳಕು ಅದ್ಭುತವಾಗಿರ್ತದೆ. ಇನ್ನು ಯಾರೆಲ್ಲ ಓದುವಂಥ ಹುಡುಗರಿಗೆ ಮೇ ನಂತರ ಅದ್ಭುತವಾದಂತಹ ರಿಸಲ್ಟ್ ಬರುವಂಥದ್ದು, ಮೇ ನಂತರ ಓದಿನ ವಿಚಾರದಲ್ಲಿ ಏಕಾಗ್ರತೆ, ಕಾಳಜಿ ವಹಿಸುವಂಥದ್ದು, ಉತ್ತರೋತ್ತರ ಅಭಿವೃದ್ಧಿನೂ ಸಹ ಕಾಣುವಂಥ ಸಾಧ್ಯತೆ ಇರ್ತದೆ. ಇನ್ನು ವಿವಾಹದ ವಿಚಾರಕ್ಕೆ ಇದೇ ಹೇಳಿದ್ನಲ್ಲ, ಮೇ ನಂತರ ಯಾರಿಗೆಲ್ಲ ಅವಿವಾಹಿತರಿರ್ತಾರೋ ಅವ್ರಿಗೆ ವಿವಾಹದ ಅನುಕೂಲ ಆಗುವಂಥದ್ದು. ಸರಿಸುಮಾರು ನವೆಂಬರ್ ಈ ಸಂದರ್ಭದಲ್ಲಿ ವಿವಾಹವೂ ಸಹ ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಇನ್ನು ವೃತ್ತಿಪರವಾಗಿ ಸ್ವಂತ ವೃತ್ತಿ ಮಾಡುವಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸ್ ಆಗುವಂಥದ್ದು, ಗೊಂದಲ ಉಂಟಾಗುವಂಥದ್ದು. ಸೇವಾ ವೃತ್ತಿಯವ್ರಿಗೆ ಸಂಪೂರ್ಣವಾದಂತಹ ಶುಭಫಲಗಳನ್ನು, ಸೇವಾಕಾರಕನಾದಂತಹ ಶನಿ ಮಹಾತ್ಮರು ದಶಮದಲ್ಲಿ ಸ್ಥಿತನಾಗಿದಾಗ ಸೇವಾ ವೃತ್ತಿಯಲ್ಲಿ ಸಂಪೂರ್ಣವಾದಂತಹ ಶುಭಫಲಗಳನ್ನು ನೀವು ಕಾಣ್ಬೋದು. ಇಷ್ಟೆಲ್ಲ ಗೊಂದಲ ಇದ್ದಾಗ ಇದನ್ನೇನು ಹೇಳ್ತೀವಿ ಅಂದ್ರೆ ಮಿಶ್ರದಾಯಕವಾದಂತಹ ಫಲ ಅಂತ ಹೇಳ್ತೀವಿ. ಈ ಮಿಶ್ರ ಫಲವನ್ನ ನಾವು ಯಾವ ರೀತಿಯಾದಂತಹ ಒಂದು ಪರಿಹಾರ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂದ್ರೆ ಸಾಕ್ಷಾತ್ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನಾರಸಿಂಹ, ಲಕ್ಷ್ಮೀ ವೆಂಕಟೇಶ್ವರ ಇಂತಹ ದೇವರುಗಳ ಸ್ಮರಣೆ ಮಾಡ್ತಾ ಬನ್ನಿ, ಖಂಡಿತ ನಿಮ್ಗೆಲ್ಲ ರೀತಿಯಾದಂಥ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಒಂದು ಮಂತ್ರವನ್ನು ಸಹ ಉಪದೇಶ ಮಾಡ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಒಂದು ಮಂತ್ರವನ್ನು ಸಹ ಪಠನೆ ಮಾಡ್ಕೊಂಬಂದ್ರೆ ಅಭಿವೃದ್ಧಿ ಖಂಡಿತ, ಒಂದು ಬೆಳಕಿನ ಹಾದಿ ಎರಡನ್ನೂ ಸಹ ಕಾಣ್ಬೋದು.